ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. H S R P number plate ಅನ್ನ ನಿಮ್ಮ ಬೈಕ್ ಅಥವಾ ಕಾರ್ ಅಥವಾ ಯಾವುದೇ ವೆಹಿಕಲ್ಗೆ ಹಾಕ್ಸೋದಕ್ಕೆ ಇದೇ ಫೆಬ್ರವರಿ ಹದಿನೇಳನೇ ತಾರೀಕಿನ ಒಳಗಡೆ ಟೈಮನ್ನು ಕೊಟ್ಟಿದ್ರು. ಈಗಾಗಲೇ ಟೈಮನ್ನು ಎಕ್ಸ್ಟೆಂಡ್ ಕೂಡ ಮಾಡಿದ್ರು, ಅಂದ್ರೆ ಡೇಟನ್ನು ಎಕ್ಸ್ಟೆಂಡ್ ಕೂಡ ಮಾಡಿದ್ರು, ಎರಡು ತಿಂಗಳು ಮುಂದೂಡಿ ಮುಂದೂಡಿಕೆ ಮಾಡಿದ್ರು. ಸೊ ಆ ಒಂದು ಟೈಮ್ ಇವಾಗ ಮುಗಿತಾ ಬರ್ತಾ ಇರುವಂತದ್ದು ಫೆಬ್ರವರಿ ಹದಿನೇಳನೇ ತಾರೀಕು. ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತದ್ದು H S R P number plate ಅನ್ನು ಹಾಕ್ಸೋದಕ್ಕೆ. ಒಂದ್ ವೇಳೆ ನೀವು ಫೆಬ್ರವರಿ ಹದಿನೇಳನೇ ತಾರೀಕಿನ ನಂತರ ನಿಮ್ಮ ಒಂದು ಬೈಕ್ ಅಥವಾ ಕಾರ್ ಅಥವಾ ಯಾವುದೇ ವೆಹಿಕಲ್ಗೆ ನೀವು H S R P number plate ಅನ್ನ ಹಾಕ್ಸಿಲ್ಲ ಅಂತಂದ್ರೆ ನಿಮ್ಗೆ ಮೊದಲನೇ ಬಾರಿ ಸಿಕ್ಕಾಕೊಂಡ್ರೆ ಒಂದು ಸಾವಿರ ರೂಪಾಯಿ ದಂಡ, ಮತ್ತೆ ಎರಡನೇ ಬಾರಿ ಸಿಕ್ಕಾಕೊಂಡ್ರೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಸೊ ಓಕೆನಾ, ಐನೂರು ಆರ್ನೂರು ರೂಪಾಯಿ ನೀವು ನಂಬರ್ ಪ್ಲೇಟ್ಗೋಸ್ಕರ ನಂಬರ್ ಪ್ಲೇಟ್ಗೋಸ್ಕರ ನೀವು ಒಂದು ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಫೈನ್ ಅನ್ನ ಕಟ್ಟೋ ತರ ಮಾಡ್ಕೋಬೇಡಿ. ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡಿ H S R P number plate ಅನ್ನು ನೀವು ಹಾಕ್ಸ್ಕೋಬಹುದು. ಪ್ಲಸ್ ನಿಮ್ಮ ಮನೆಗೆ ಬಂದು ಹಾಕೊಡ್ತಾರೆ, ಇಲ್ಲ ಅಂತಂದ್ರೆ ಕೆಲವು ಡೀಲರ್ಗಳಿರ್ತಾರೆ, ಶೋರೂಮ್ಗಳಿರುತ್ತೆ, ಆ ಶೋರೂಮ್ಗಳಲ್ಲಿ ಹೋಗಿ ನೀವು ಹಾಕ್ಸ್ಕೋಬಹುದು. ನಿಮ್ಮ ನೀವು ಅದು ಅದಕ್ಕೋಸ್ಕರ ನೀವು ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡ್ಕೋಬೇಕು. ಅದನ್ನ ಹೇಗೆ ಬುಕ್ ಮಾಡ್ಕೊಳ್ಳೋದು ಅನ್ನುವಂಥ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. H S R P number plate ಅನ್ನ ಬುಕ್ ಮಾಡೋದು ಹೇಗೆ, ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡು ತಿಂಗಳು ಮುಂಚೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ H S R P number plate ಏನಕ್ಕೆ ಹಾಕ್ಸ್ಬೇಕು, ಅದರ ಉದ್ದೇಶ ಏನು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ, ಮತ್ತೆ ಅಪ್ಲೈ ಮಾಡೋದು ಹೇಗೆ ಅಂತ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ನಂಬರ್ ಪ್ಲೇಟ್ ಹಾಕ್ಸುವಂತ ಉದ್ದೇಶ ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಏನಕ್ಕೆ ಇದನ್ನ ಕಡ್ಡಾಯ ಮಾಡಿದ್ದಾರೆ, ಸೊ ಏನಕ್ಕೆ ಇದನ್ನ ಹಾಕ್ಸ್ಬೇಕಂತ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನೋಡಿ, ಸೇಫ್ಟಿ ಪರ್ಪಸ್ಗೋಸ್ಕರ. ಸೊ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ನಿಮ್ಮ ಬೈಕ್ ಏನಾದ್ರು ಕಳ್ತನ ಆಯ್ತು ಅಂತಂದ್ರೆ ಇದನ್ನ ಈಸಿಯಾಗಿ ಓಪನ್ ಅಂದ್ರೆ ಇದನ್ನ ಈಸಿಯಾಗಿ ರಿಮೂವ್ ಮಾಡೋದಕ್ಕೆ ಆಗೋದಿಲ್ಲ, ಇದನ್ನ ಡೂಪ್ಲಿಕೇಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಓಕೆನಾ, ಸೊ ಹಾಗಾಗಿ ಸೇಫ್ಟಿ ಪರ್ಪಸ್ಗೋಸ್ಕರ ಇದೊಂದೇ ಅಲ್ಲ, ಇನ್ನು ಸೇಫ್ಟಿ ಪರ್ಪಸ್ಗೋಸ್ಕರ ಈ ಒಂದು ನಂಬರ್ ಪ್ಲೇಟ್ ಅನ್ನ ಅಳವಡಿಕೆ ಮಾಡೋದು ಕಡ್ಡಾಯ ಮಾಡಿರುವಂತದ್ದು. ಸೊ ಈ ಒಂದು ಟೈಮಲ್ಲಿ ಸರ್ವರ್ ಬಿಸಿ ಬರುತ್ತೆ, ಯಾಕೆಂದ್ರೆ ಎಲ್ಲರೂ ಕೂಡ ಲಾಸ್ಟ್ ಟೈಮಲ್ಲೇ ಅಪ್ಲೈ ಮಾಡೋದಕ್ಕೆ ಹೋಗ್ತಾರೆ, ಸರ್ವರ್ ಬಿಸಿ ಬರುತ್ತೆ. ಆದಷ್ಟು ನೀವು ಬೆಳಗ್ಗೆ ಟೈಮು ಅಥವಾ ನೈಟ್ ಹತ್ತು ಗಂಟೆ ಮೇಲೆ ಟ್ರೈ ಮಾಡಿ. ಬೆಳಗ್ಗೆ ಟೈಮ್ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸರ್ವರ್ ಬಿಸಿ ಅಷ್ಟೊಂದು ಬರೋದಿಲ್ಲ. ಸೊ ಓಕೆನಾ, ಸೊ ಹಾಗಾಗಿ ಸರ್ವರ್ ಬಿಸಿ ಬರ್ಬೋದು. ಸೊ ಹಾಗಾಗಿ ನೀವು ನೋಡ್ಕೊಂಡು ಅಪ್ಲೈ ಮಾಡಿ. ಅಪ್ಲೈ ಮಾಡೋದು ಹೇಗೆ ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಫೇಕ್ ವೆಬ್ಸೈಟ್ಸ್ ಎಲ್ಲ ಇದಾವೆ. ಸೊ ಓಕೆನಾ, ಫೇಕ್ ವೆಬ್ಸೈಟ್ಸ್ ಅಲ್ಲಿ ನೀವು ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ. ನಾನು ಯಾವ್ದು ಹೇಳ್ತೀನಿ ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನೀವು ಅಪ್ಲೈನ ಮಾಡಬೇಕು. ಸೊ ಓಕೆನಾ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ ಆ ಒಂದು ವೆಬ್ಸೈಟ್ ಲಿಂಕ್, ಮತ್ತೆ ಇಲ್ಲಿ ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನೀವು ಅಪ್ಲೈನ ಮಾಡಬೇಕು. ಸೊ ಓಕೆನಾ, ಸೊ ಹಾಗಾಗಿ ಫೇಕ್ ವೆಬ್ಸೈಟ್ಸ್ ಎಲ್ಲ ಇದಾವೆ, ಅದ್ರಲ್ಲಿ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ನಂಬರ್ ಪ್ಲೇಟ್ ಸಿಗೋದಿಲ್ಲ, ದುಡ್ಡು ಸಿಗೋದಿಲ್ಲ, ದುಡ್ಡು ದುಡ್ಡನ್ನು ಕೂಡ ಕಳ್ಕೊತೀರಾ. ಸೊ ಹಾಗಾಗಿ ನಾನು ಯಾವ್ದು ಮೆನ್ಷನ್ ಮಾಡಿದೀನಿ ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನೀವು ಅಪ್ಲೈನ ಮಾಡಬೇಕು. ಸೊ ಓಕೆನಾ
ಸ್ನೇಹಿತರೆ, ಈ ಒಂದು ನಂಬರ್ ಪ್ಲೇಟ್ ಅನ್ನ ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕು. ಆನ್ಲೈನ್ ಅಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಗೂಗಲ್ ಕ್ರೋಮ್ಗೆ ಹೋಗಿ ಅಥವಾ ಗೂಗಲ್ಗೆ ಹೋಗ್ಬಿಟ್ಟು S I A M ಅಂತ ಟೈಪ್ ಮಾಡಿ, ಜಸ್ಟ್ ಇಷ್ಟೇ ಟೈಪ್ ಮಾಡಿ. ಸೊ ಸರ್ಚ್ ಕೊಡಿ. ಇಲ್ಲಿ ನಿಮಗೆ ಮೊದಲನೇದಾದಂಥ ಒಂದು ವೆಬ್ಸೈಟ್ ಓಪನ್ ಆಗ್ತಾ ಇರುವಂಥದ್ದು ಇಲ್ಲಿ ನೀವು ನೋಡ್ತಿರ್ಬೋದು. Society of Indian Automobile Manufacture ಅಂತ ಒಂದು ಆಪ್ಷನ್ ಕಾಣ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದ್ಮೇಲೆ ನಿಮ್ಗೆ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಓಪನ್ ಆಗ್ತಾ ಇರುವಂಥದ್ದು ನೀವು ನೋಡ್ತಿರ್ಬೋದು. ಇದು ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಇಲ್ಲಿ ಮೇಲ್ಗಡೆ ನೀವು ನೋಡ್ತಿರ್ಬೋದು, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಸೊ ಇಲ್ಲಿ ಮೇಲ್ಗಡೆ book H S R P ಅಂತ ಒಂದು ಆಪ್ಷನ್ ಕಾಣ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಈ ರೀತಿ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರೋದು ಫುಲ್ ನೇಮ್ ಅನ್ನ ಹಾಕ್ಬೇಕು. ಅಂದ್ರೆ ಯಾರ ಹೆಸರಿನಲ್ಲಿ ಇರುತ್ತೆ ಆ ಒಂದು ವೆಹಿಕಲ್, ನಿಮ್ಮ ಒಂದು ಗಾಡಿ ಯಾರ ಹೆಸರಿನಲ್ಲಿ ಇರುತ್ತೆ ಅವರ ಒಂದು ಫುಲ್ ನೇಮ್ ಎಲ್ಲ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ನೀವು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್, ನಿಮ್ಮ ಒಂದು ಗಾಡಿ, ನಿಮ್ಮ ವೆಹಿಕಲ್ ನಂಬರ್ನ ಹಾಕ್ಬೇಕಾಗುತ್ತೆ. ನಂಬರ್ ಪ್ಲೇಟ್ ಅಲ್ಲಿ ಇರುತ್ತೆ ನೋಡಿ ನಿಮ್ಮ ಗಾಡಿಲಿ ಆ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಅಥವಾ ನಿಮಗೆ ವೆಹಿಕಲ್ ನಂಬರ್ ಗೊತ್ತಿಲ್ಲ ಅಂತಂದ್ರೆ ನಿಮ್ಮ ಒಂದು ಆರ್ ಸಿ ಕಾರ್ಡ್ ಅಲ್ಲಿ ಇರುತ್ತೆ, ಆರ್ ಸಿ ಡೇಟಾದಲ್ಲಿ ಇರುತ್ತೆ, ಅಲ್ಲಿಂದ ನೀವು ಇಲ್ಲಿ ಹಾಕ್ಬೇಕು. ಇದನ್ನ ಹಾಕೋದಕ್ಕೆ ಅಂತ ಮುಂಚೆ ನೀವು ಇಲ್ಲಿ ನೋಡ್ಕೊಂಡು ಹಾಕ್ಬೇಕು. ನೀವು ಇಲ್ಲಿ ಏನು ಹಾಕ್ತಿರಲ್ಲ ಅದೇ ಅಲ್ಲಿ ಪ್ರಿಂಟ್ ಆಗಿ ಬರುವಂತದ್ದು ನಂಬರ್ ಪ್ಲೇಟ್ ಮೇಲೆ. ಸೊ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕುವಾಗ ಹುಷಾರಾಗಿ ಹಾಕಿ. ನಿಮ್ಮ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ನಿಮ್ಮ ಒಂದು ಗಾಡಿ ನಂಬರ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಇಮೇಲ್ ಅನ್ನ ಹಾಕ್ಬೇಕಾಗುತ್ತೆ, ಮತ್ತೆ ಮೊಬೈಲ್ ನಂಬರ್ನ ಹಾಕ್ಬೇಕಾಗುತ್ತೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಮತ್ತೆ ಇಲ್ಲಿ ಸ್ಟೇಟು ಮತ್ತೆ ಇಲ್ಲಿ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಒಂದು ಅಗ್ರಿ ಅಂತ ಒಂದು ಬಟನ್ ಕಾಣ್ತಾ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನೆಕ್ಸ್ಟ್ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಸಬ್ಮಿಟ್ ಆಪ್ಷನ್ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಸೊ ನೀವು ವೆಹಿಕಲ್ ರಿಜಿಸ್ಟರ್ ನಂಬರ್ನ ಕರೆಕ್ಟ್ ಹಾಕಿದಿರ ಅಂತ ಚೆಕ್ ಮಾಡಿಕೊಂಡು ಅದಾದ್ಮೇಲೆ ನೀವು ಕೊಡ್ಬೇಕು, ಕೊಡೋದು ತುಂಬಾ ಒಳ್ಳೇದು. ಸೊ ಓಕೆನಾ. ಸೊ ಇಲ್ಲಿ ನಾನು ಎಲ್ಲ ಡೀಟೇಲ್ಸ್ ಅನ್ನ ಹಾಕಿದ್ದೀನಿ. ಅದಾದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸಬ್ಮಿಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ಬ್ರ್ಯಾಂಡ್ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಒಂದು ಬೈಕ್ ನ ಬ್ರ್ಯಾಂಡ್ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಯಾವ್ದು ಬಜಾಜ, ಬಿ ಎಂ ಡಬ್ಲ್ಯೂನ ಅಥವಾ ಹೀರೋನ ಅಥವಾ ಹಳೆ ವೆಹಿಕಲ್ ಅಥವಾ ಹೀರೋ ಹೋಂಡಾ ಮೋಟಾರ್ಸ್ ಲಿಮಿಟೆಡ್ ಬರ್ತದೆ ಹಳೆ ಗಾಡಿಗಳು ಅವನ, ಯಮಹನ, ಕವಾಸಾಕಿನ, ಕೆ ಟಿ ಎಂ ಯಾವುದು ಅಂತ ಬ್ರ್ಯಾಂಡ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಬೈಕಿನ ಬ್ರ್ಯಾಂಡ್ ಯಾವುದು, ನಿಮ್ಮ ಬೈಕ್ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಒಂದ್ ವೇಳೆ ನಿಮ್ಮ ಹತ್ರ ಏನಾದ್ರು ಫೋರ್ ವೀಲರು ಅಥವಾ ತ್ರೀ ವೀಲರ್ ಇತ್ತಂತಂದ್ರೆ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ಟೂ ವೀಲರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೀ ವೀಲರ್ ಮತ್ತೆ ಫೋರ್ ವೀಲರ್ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಹೀರೋನ ಸೆಲೆಕ್ಟ್ ಮಾಡ್ಕೊಂತೀನಿ, ನಮ್ದು ಹೀರೋ ಆಗಿರೋ ಹೀರೋನ ಸೆಲೆಕ್ಟ್ ಮಾಡ್ಕೊಂತೀನಿ. ಸೊ ಅದಾದ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಅದಾದ್ಮೇಲೆ ನೀವು ಯಾವ ಒಂದು ಬ್ರ್ಯಾಂಡ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ, ಅಂದ್ರೆ ಯಾವ ಒಂದು ಬ್ರ್ಯಾಂಡ್ ಆಗಿರುತ್ತಲ್ಲ ನಿಮ್ಮ ಒಂದು ಬೈಕು ಅಥವಾ ಕಾರು. ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಸೊ ಅದ್ರದ್ದೇ ಆದಂತ ಒಂದು ವೆಬ್ಸೈಟ್ಗೆ ಹೋಗುತ್ತೆ. ಸೊ ಓಕೆನಾ. ಸೊ ನೀವು ಬ್ರ್ಯಾಂಡ್ ಸೆಲೆಕ್ಟ್ ಮಾಡ್ತಿರಂಗೆ ಅದ್ರದ್ದೇ ಆದ ವೆಬ್ಸೈಟ್ ಹೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು high security registration plate with colour sticker ಅಂತ ಇದೆ ಒಂದು. ಇಲ್ಲಿ ನೋಡ್ತಿರ್ಬೋದು ಬುಕ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ನಿಮ್ಗೆ ಸೊ ಈ ರೀತಿ ಅಂತ ಒಂದು ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು step one, step two, step three, step four ಮತ್ತೆ ಸ್ಟೆಪ್ ಫೈವ್ ಅಂತ, ಮತ್ತೆ ಇಲ್ಲಿ ಸ್ಟೆಪ್ ಸಿಕ್ಸ್ ಅಂತ ಒಂದು ಆಪ್ಷನ್ ಕಾಣ್ತದೆ. ಇಷ್ಟು ಪ್ರೋಸೆಸ್ ಅನ್ನ ನೀವು ಕಂಪ್ಲೀಟ್ ಮಾಡಬೇಕು. ಬುಕಿಂಗ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕು, ಮತ್ತೆ ಫಿಟ್ಮೆಂಟ್ ಲೊಕೇಶನ್ ನೀವು ಫಿಲ್ ಮಾಡಬೇಕು, ಅಪಾಯಿಂಟ್ಮೆಂಟ್ ಸ್ಲಾಟ್ ಅನ್ನು ನೀವು ಬುಕ್ ಮಾಡ್ಕೋಬೇಕಾಗುತ್ತೆ, ಬುಕ್ಕಿಂಗ್ ಸಮ್ಮರಿ, ನಂತರ ವೆರಿಫೈ ಡೀಟೇಲ್ಸ್ ಅಂಡ್ ಫೀಸ್ ಅನ್ನ ಪೇಮೆಂಟ್ ಮಾಡಬೇಕಾಗುತ್ತೆ, ಮತ್ತೆ ಡೌನ್ಲೋಡ್ ರೆಸಿಪ್ಟ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಇಷ್ಟು ಪ್ರೋಸೆಸ್ ಅನ್ನ ಕಂಪ್ಲೀಟ್ ಆದ್ಮೇಲೆ ಅದು ಕಂಪ್ಲೀಟ್ ಆಗುವಂತ. ಸೊ ಓಕೆನಾ? ಸೊ ಇವಾದ್ರಲ್ಲಿ ಒಂದಾಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಅದು ಬರೋದಿಲ್ಲ. ಸೊ ಓಕೆನಾ? ಪ್ಲೇಟ್ ನಿಮ್ಗೆ ಸಿಗೋದಿಲ್ಲ. ಸೊ ಓಕೆನಾ? ಮೊದಲನೇದಾಗಿ ಇಲ್ಲಿ ನಾವು ಬುಕಿಂಗ್ ಡೀಟೇಲ್ಸ್ ಅನ್ನ ಇಲ್ಲಿ ಫಿಲ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ select a vehicle registration state ಅಂತ ಕೇಳುತ್ತೆ. ಇಲ್ಲಿ ನೀವು karnatakaನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಸೊ ಓಕೆನಾ? ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ನಿಮ್ಮ ವೆಹಿಕಲ್ ನಂಬರ್, ಅಲ್ಲಿ ನಿಮ್ಮ ಆರ್ ಸಿ ಕಾರ್ಡ್ ಅಲ್ಲಿ ರಿಜಿಸ್ಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಅದನ್ನ ಇಲ್ಲಿ ಟೈಪ್ ಮಾಡ್ಬೇಕಾಗುತ್ತೆ. ಅದನ್ನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಚಾಸಿಸ್ ನಂಬರ್ ಅಂತ ಇರುತ್ತೆ, ಇದನ್ನು ಕೂಡ ನಿಮ್ಮ ಒಂದು ಆರ್ ಸಿ ಕಾರ್ಡ್ ಅಲ್ಲಿ ಇರುತ್ತೆ. ಆರ್ ಸಿ ಕಾರ್ಡ್ ಅಲ್ಲಿ ಇರುವಂತಹ ಆ ಚಾಸಿಸ್ ನಂಬರ್ ನ ಇಲ್ಲಿ ಹಾಕ್ಬೇಕಾಗುತ್ತೆ. ಅಥವಾ ನಿಮಗೆ ಗೊತ್ತಿತ್ತು ಅಂತ ನೀವು ಇಲ್ಲಿ ಫಿಲ್ ಮಾಡ್ಬೋದು. ಇಂಜಿನ್ ನಂಬರ್ ನ ಹಾಕ್ಬೇಕಾಗುತ್ತೆ ಫುಲ್, ಓಕೆನಾ? ಫುಲ್ ಹಾಕ್ಬೇಕಾಗುತ್ತೆ. ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆ, ಅದನ್ನ ಇಲ್ಲಿ ಸೇಮ್ ಆಸ್ it is ಇಲ್ಲಿ ಇಲ್ಲಿ ಹಾಕ್ಬಿಟ್ಟು ಕ್ಲಿಕ್ here ಅಂತ ಇಲ್ಲಿ ಟೈಪ್ ಮಾಡ್ಬೇಕಾಗುತ್ತೆ. ಸೊ ಓಕೆ, ಈಗ ನಾನು ಬುಕಿಂಗ್ ಡೀಟೇಲ್ಸ್ ಅನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಲಿಕ್ here ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಆಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ನಿಮ್ಗೆ ಇಲ್ಲಿ ವೆಹಿಕಲ್ ಡೀಟೇಲ್ಸ್ ಕೇಳುತ್ತೆ. ವೆಹಿಕಲ್ ಡೀಟೇಲ್ಸ್ ಅನ್ನು ನೀವು ಫಿಲ್ ಮಾಡ್ಕೋಬೇಕಾಗುತ್ತೆ. ಸಾರಿ, ಇಲ್ಲಿ ವೆಹಿಕಲ್ ಡೀಟೇಲ್ಸ್ ನೀವೇನ್ ಫಿಲ್ ಮಾಡೋ ಹಾಗಿಲ್ಲ, ಇಲ್ಲಿ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕಿದ ಹಂಗೆ ಇಲ್ಲಿ ಮೇಲ್ಗಡೆ ಕ್ಲಿಕ್ here ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಕೊಟ್ರೆ ನೆಕ್ಸ್ಟ್ ನಿಮ್ಗೆ ಇಲ್ಲಿ ವೆಹಿಕಲ್ ಡೀಟೇಲ್ಸ್ ಅದೇ ಬರುತ್ತೆ. ಸೊ ಓಕೆನಾ? ಯಾವ್ದು ಪೆಟ್ರೋಲ, ಯಾವ್ದು ಡೀಸೆಲ್, ಮತ್ತೆ ನೀವು ಆ ಯಾವ ಒಂದು ಮೇಕರ್ ಇಂದ ತಗೊಂಡಿದ್ದೀರಾ, ವೆಹಿಕಲ್ ಕ್ಯಾಟಗರಿ ಯಾವುದು, ಅದೆಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಓಕೆನಾ? ನೀವು ಏನ್ ಮಾಡ್ಬೇಕಂದ್ರೆ ಲಾಸ್ಟ್ ಒಂದು option select a vehicle category ಅಂತ ಇದೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸ್ಕೂಟರ್, ಮೋಟಾರ್ ಸೈಕಲ್ ಅಂತ ಇದೆ. ಸೊ ಇಲ್ಲಿ ಮೋಟಾರ್ ಸೈಕಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಸ್ಕೂಟರ್ ಆಗಿದ್ರೆ ಸ್ಕೂಟರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ್ಮೇಲೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಓನರ್ ನೇಮ್, ಸೊ ಇಲ್ಲಿ ಓನರ್ ನೇಮ್ ಅನ್ನ ನೀವು ಹಾಕೋಬೇಕಾಗುತ್ತೆ. ಸೊ ನಂತರ ಇಲ್ಲಿ ಇಮೇಲ್ ಐಡಿನ ಹಾಕೋಬೇಕಾಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಬಿಲ್ಲಿಂಗ್ ಅಡ್ರೆಸ್ ಅನ್ನ ನೀವು ಟೈಪ್ ಮಾಡಬೇಕು. ಸೊ ಓಕೆನಾ? ಬಿಲ್ಲಿಂಗ್ ಅಡ್ರೆಸ್ ಅನ್ನ ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಸೊ ಇಲ್ಲಿ ಮೋಟಾರ್ ಸೈಕಲ್ ಅಥವಾ ಇಲ್ಲಿ ಆ ಸ್ಕೂಟರ್ ಅಂತ ಕನ್ಫ್ಯೂಸ್ ಹಾಕೋ ಆಗ್ಬೇಡಿ, ಇಲ್ಲಿ ಎರಡು ಬೇರೆ ಬೇರೆ. ಸ್ಕೂಟರ್ ಅಂದ್ರೆ ಆಕ್ಟಿವಾ. ಸೊ ಈ ತರ ವೆಹಿಕಲ್, ಈ ಕಡೆ ಈ ತರ ಗಾಡಿಗಳನ್ನ ಸ್ಕೂಟರ್ ಅಂತ ಕರಿತೀವಿ. ಮೋಟಾರ್ ಸೈಕಲ್ ಅಂದ್ರೆ ಗೇರ್ ಗಾಡಿ, ಸ್ಪ್ಲೆಂಡರು, ಪ್ಯಾಷನ್ನು ಅಥವಾ ಪಲ್ಸರು, ಈ ತರ ಗಾಡಿಗಳನ್ನ ನಾವು ಮೋಟಾರ್ ಸೈಕಲ್ ಅಂತ ಕರಿತೀವಿ. ಸ್ಕೂಟರ್ ಅಂದ್ರೆ ಆಕ್ಟಿವಾ ಮತ್ತೆ ಜುಪಿಟರ್, ಆ ತರ ವೆಹಿಕಲ್ಗಳನ್ನ ನಾವು ಸ್ಕೂಟರ್ ಅಂತ ಕರಿತೀವಿ. ಓಕೆನಾ? ನಿಮ್ದು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಓಕೆನಾ? ಅದಾದ್ಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಹಾಕೊಂಡು ಇಲ್ಲಿ ಒಂದು ನೆಕ್ಸ್ಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ.
ಸೊ ನೆಕ್ಸ್ಟ್ ಅದಾದ ನಂತರ ನಿಮಗೆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುವಂಥದ್ದು. ಸೊ ಅಂದ್ರೆ ನೀವು ಯಾವ ನಂಬರ್ ಕೊಟ್ಟಿರ್ತೀರಲ್ಲ, ಸೊ ಆ ಒಂದು ಮೊಬೈಲ್ ನಂಬರ್ಗೆ, ಸೊ ಯಾವ ಒಂದು ನಂಬರ್ ಕೊಟ್ಟಿರ್ತಾರಲ್ಲ ಮೊಬೈಲ್ ನಂಬರ್, ಆ ಒಂದು ನಂಬರ್ಗೆ ಒ ಟಿ ಪಿ ಬರುವಂಥದ್ದು. ಆ ಒ ಟಿ ಪಿ ನಂಬರ್ನಲ್ಲಿ ನೀವು ಎಂಟರ್ ಮಾಡ್ಕೋಬೇಕಾಗುತ್ತೆ. ಸೊ ನಂತರ ಇಲ್ಲಿ ನೆಕ್ಸ್ಟ್ ಕೊಡಬೇಕಾಗುತ್ತೆ. ಓಕೆನಾ, ನೆಕ್ಸ್ಟ್ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನಿಮಗೆ ಎರಡು ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಹೋಮ್ ಡೆಲಿವರಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮತ್ತೆ ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ. ಎರಡು ಆಪ್ಷನ್ ಕೇಳುತ್ತೆ. ನೀವು ಎರಡರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮಗೆ ಮನೆಗೆ ತಂದು ಕೊಡಬೇಕು ಅಂದ್ರೆ ಆ ಒಂದು ನಂಬರ್ ಪ್ಲೇಟ್ಸ್ ಅನ್ನು ನೀವು ಇಲ್ಲಿ ಎಕ್ಸ್ಟ್ರಾ ಒಂದು ಪೇ ಮಾಡಬೇಕಾಗುತ್ತೆ. Rupees one twenty five plus G S T ನೀವು ಎಕ್ಸ್ಟ್ರಾ ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಿ buy two wheeler frames forty one discount price one twenty five extra ಮಾಡಬೇಕಾಗುತ್ತೆ. Only additional one twenty five extra ಮಾಡಬೇಕಾಗುತ್ತೆ. ಅದು ಅಥವಾ ನೀವು ಡೀಲರ್ಗೆ ನೀವು ಹೋಗಿ ತಗೊಬರ್ತೀನಿ ಅಂದ್ರೆ ಇಲ್ಲಿ ಕೆಲವೊಂದು ಸೆಂಟರ್ಗಳು ಇರುತ್ತೆ, ಆ ಸೆಂಟರ್ಗಳ ಹತ್ರ ಹೋಗಿ ನೀವೇ ತಗೊಬರ್ಬೋದು. ಇಲ್ಲಿ ನಮಗೆ ಹೋಮ್ ಡೆಲಿವರಿ ಬೇಡ ಬೇಕಾದರೂ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡೀಲರ್ ಅಪಾಯಿಂಟ್ಮೆಂಟ್ ಬೇಕು ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಡೀಲರ್ ಅಪಾಯಿಂಟ್ಮೆಂಟ್ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ನಿಮಗೆ ಈ ರೀತಿ ಅಂತ ಒಂದು ಇಂಟರ್ಫೇಸ್ ಬರುತ್ತೆ. ಫಿಲ್ ಫಿಟ್ಮೆಂಟ್ ಫಿಟ್ಮೆಂಟ್ ಲೊಕೇಶನ್ ಕೊಡಬೇಕಾಗುತ್ತೆ. ಅಂದ್ರೆ ಡೀಲರ್ ಅಪಾಯಿಂಟ್ಮೆಂಟ್ ಅನ್ನ ಕೊಡಬೇಕಾಗುತ್ತೆ. ನೀವು ಎಲ್ಲಿ ಹೋಗಿ ಆ ನಂಬರ್ ಪ್ಲೇಟು ಎಲ್ಲಿ ಡೆಲಿವರಿ ಆಗಬೇಕು, ಸೊ ಅಲ್ಲಿ ಹೋಗಿ ಡೆಲಿವರಿ ಆಗುತ್ತೆ, ಅಲ್ಲಿಂದ ನೀವು ತಗೊಬರ್ಬೇಕು. ಸೊ ಓಕೆನಾ. ಸೊ ಇಲ್ಲಿ ನೀವು karnataka ಅದು ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಆಲ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಪಿನ್ ಕೋಡ್ ಹಾಕಿ ಗೋ ಅಂತ ಒಂದು ಆಪ್ಷನ್ ಕೊಟ್ಟರೆ ಇಲ್ಲಿ ಲಿಸ್ಟ್ ಬರುತ್ತೆ. ಸೊ ಓಕೆನಾ, ನಿಮಗೆ ನಿಮ್ಮ ಒಂದು ಜಿಲ್ಲೆ ಯಾವುದು ನೋಡ್ಕೊಳ್ಳಿ. ಸೊ ನಿಮ್ದು ಬೆಂಗಳೂರಾ, ಯಾವುದು ಮೈಸೂರಾ, ಆ ಯಾವ ಜಿಲ್ಲೆ ನೋಡ್ಕೊಂಡು ನಿಮ್ಗೆ ಯಾವ್ದು ಹತ್ರ ಆಗುತ್ತೆ. ಸೊ ಓಕೆನಾ, ಯಾವ್ದು ಹತ್ರ ಆಗುತ್ತೆ ಸೊ ಅದು ಇಲ್ಲಿ ಇರುತ್ತೆ. ಸ್ವಲ್ಪ ನೀವು ಸ್ವಲ್ಪ ಹುಡುಕ್ಬೇಕಾಗುತ್ತೆ ಇಲ್ಲಿ. ಸೊ ಓಕೆನಾ, ಇಲ್ಲಿ ಬೆಂಗಳೂರು ಅಂತ ಇದೆ ನೋಡಿ, ಬೆಂಗಳೂರು ಅಂತ ಇದೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು ಆರೋ ಮಾರ್ಕ್ ಕಂಡು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಅಡ್ರೆಸ್ ಬರುತ್ತೆ. ಅಡ್ರೆಸ್ ನಿಮ್ಗೆ ಹತ್ರ ಇತ್ತು ಅಂತಂದ್ರೆ ಸೊ ಇಲ್ಲಿ confirm order con sorry confirm dealer ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಅರ್ಲಿಯೆಸ್ಟ್ ಡೇಟ್ ಅವೈಲೇಬಲ್ ಅಂತ ಇರುತ್ತೆ. ಇಲ್ಲಿ twenty three eleven two two thousand twenty three ಅಂತ ಇದೆ. ಮತ್ತೆ ಇಲ್ಲಿ ನೀವು ಇದು ಕೂಡ ಫೀಸ್ ಕೂಡ ನೋಡ್ತಿರ್ಬೋದು, ನಾನೂರ ತೊಂಬತ್ತೈದು ರೂಪಾಯಿ ಇರುವಂತದ್ದು. ಸೊ ಇಲ್ಲಿ ಇದಾದ್ಮೇಲೆ ನಿಮಗೆ ಕನ್ಫರ್ಮ್ ಆಯ್ತು ಅಂತಂದ್ರೆ ನೀವು ಅಡ್ರೆಸ್ ಅನ್ನು ನೋಡ್ಕೊಂಡು ಅಡ್ರೆಸ್ ಅನ್ನು ನೋಡ್ಕೊಂಡು ಇಲ್ಲಿ ಕನ್ಫರ್ಮ್ ಡೀಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಡೀಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಕೂಡ ನೀವು ಕಂಪ್ಲೀಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ select a appointment date and time slot ಅಂತ ಇದೆ. ಸೊ ನೀವು ಯಾವ ದಿನ ಹೋಗ್ತೀರಾ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಪಾಯಿಂಟ್ಮೆಂಟ್ ಅನ್ನು ನೀವು ಇಲ್ಲಿ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಡಾರ್ಕ್ ಆಗಿ ಯಾವುದು ಒಂದು ಕಾಣಿಸ್ತಾ ಇದೆ ನೋಡಿ. ಸೊ ಅದು ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ, ಬಟ್ ನೀವು ಚೇಂಜಸ್ ಬೇಕಾದ್ರೆ ಮಾಡ್ಕೋಬಹುದು. ಇಲ್ಲಿ ಟ್ವೆಂಟಿ ತ್ರೀ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿತ್ತು. ಇಲ್ಲಿ ಆ, ನಾನು ತರ್ಟಿ ಸೆಲೆಕ್ಟ್ ಮಾಡ್ಕೊಂತೀನಿ. ಸೊ ಓಕೆನಾ, ಸೊ ನಾನು ತರ್ಟಿ ಡೇಟ್ ಸೆಲೆಕ್ಟ್ ಮಾಡ್ಕೊತೀನಿ. ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಸೊ ಓಕೆ, ನವೆಂಬರ್ ತರ್ಟಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹತ್ತ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮತ್ತೆ ಇಲ್ಲಿ ಅವೈಲೇಬಲ್ ಇದೆ. ಅನ್ಅವೈಲೇಬಲ್ ಅಂತ ಬಂತು ಅಂತಂದ್ರೆ ಅಲ್ಲಿ ಇರೋದಿಲ್ಲ, ಸೆಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಟೈಮಿಂಗ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೂ ಟು ಫೋರಾ, ಫೋರ್ ಟು ಫೋರ್ ಸಿಕ್ಸ್ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಈಗ two to twelve to
ಟೂ ಸೆಲೆಕ್ಟ್ ಮಾಡ್ಕೊಂಡು ಅವೈಲೇಬಲ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಅದಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಕನ್ಫರ್ಮ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕನ್ಫರ್ಮ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ಗೆ ಕರ್ಕೊಂಡು ಹೋಗುವಂಥದ್ದು. ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನೀವು ಪೇಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಓಕೆನಾ, ಇಲ್ಲಿ ನೋಡ್ತೀರಿ ಬುಕ್ಕಿಂಗ್ ಸಮ್ಮರಿ ಬರುತ್ತೆ. ಇಲ್ಲಿ ಬುಕ್ಕಿಂಗ್ ಸಮ್ಮರಿ ನೀವೇನೆಲ್ಲ ಆ, ಅಂದ್ರೆ ನೀವು ಅಪಾಯಿಂಟ್ಮೆಂಟ್ ಸ್ಲಾಟ್ ಅನ್ನ ಬುಕ್ ಮಾಡ್ಕೊಂಡಿದ್ದೀರಾ ಅದೊಂದು ಇಲ್ಲಿ ಬುಕ್ಕಿಂಗ್ ಸಮ್ಮರಿ ಬರುತ್ತೆ. ಅಪಾಯಿಂಟ್ಮೆಂಟ್ ಅಡ್ರೆಸ್ ಕೂಡ ಇಲ್ಲಿರುತ್ತೆ, ಡೇಟ್ ಕೂಡ ಡೇಟ್ ಕೂಡ ಇರುತ್ತೆ, ಅಪಾಯಿಂಟ್ಮೆಂಟ್ ಟೈಮ್ ಸೆಟ್ ಎಲ್ಲಾನು ಕೂಡ ಇರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಕರೆಕ್ಟ್ ಆಗಿ ಇತ್ತು ಅಂತಂದ್ರೆ ಇಲ್ಲಿ ಕನ್ಫರ್ಮ್ ಅಂಡ್ ಪ್ರೊಸೀಡ್ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಟೋಟಲ್ ಆಗಿ ನಿಮಗೆ ನಾನೂರ ತೊಂಬತ್ತೈದು ರೂಪಾಯಿ ಇಲ್ಲಿ convenience fees, gross total, G S T, C G S T ಮತ್ತೆ ಎಸ್ ಜಿ ಎಸ್ ಟಿ ಎಲ್ಲ ಸೇರಿ ನಾನೂರ ತೊಂಬತ್ತೈದು ಬರುತ್ತೆ. ಸೊ ಅದಾದ್ಮೇಲೆ ಮೊಬೈಲ್ ನಂಬರ್ನ ಇಲ್ಲಿ ಹಾಕಿ, ಸೊ ಮೊಬೈಲ್ ನಂಬರ್ ನೀವು ಎಂಟರ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ಸೊ ಇಲ್ಲಿ ಪೇ ಆನ್ಲೈನ್ ಅಂತ ಒಂದು ಆಪ್ಷನ್ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ I agree to terms and condition ಅಂತ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಅದಾದ್ಮೇಲೆ ಪೇ ಆನ್ಲೈನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ್ಮೇಲೆ ನಿಮಗೆ ಇಲ್ಲಿ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಸೊ ಓಕೆನಾ, ಕ್ಯೂ ಆರ್ ಕೋಡ್ ಮುಖಾಂತರ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡ್ಬೋದು ಅಥವಾ ಕಾರ್ಡ್ ಮೂಲಕನೂ ನೀವು ಮಾಡ್ಬೋದು. ಸೊ ಅಥವಾ ನೀವು ಕ್ಯೂ ಆರ್ ಕೋಡ್ ಮುಖಾಂತರ ನೀವು ಯು ಪಿ ಐ ನೀವೇನು ಫೋನ್ ಪೇ ಮಾಡ್ತಿರಲ್ಲ ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ತಿರ್ಬೋದು U P I Q R ಅಂತ ಕಾಣ್ತಾ ಇಲ್ಲ. ಇಲ್ಲಿ show Q R code Q R code ಮುಖಾಂತರ ಮಾಡ್ಬೋದು, ಮತ್ತೆ you enter U P I I D ಅಥವಾ ಮೊಬೈಲ್ ನಂಬರ್ ಅನ್ನು ಕೂಡ ನೀವು ಮಾಡ್ಬೋದು. ಇಲ್ಲಿ ಸಿಂಪಲ್ ಆಗಿ ಶೋ ಕ್ಯೂ ಆರ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಂತೀನಿ. ಸೊ ಅದಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಅಂಡ್ ಪೇ ಅಂತ ಒಂದು ಆಪ್ಷನ್ ಕಾಣ್ತೀರಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂತೀನಿ. ಸೊ ಅದಾದ್ಮೇಲೆ ನೀವು ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಯಾವ್ದರಿಂದ ಸ್ಕ್ಯಾನ್ ಮಾಡಿದ್ರು ಸ್ಕ್ಯಾನ್ ಮಾಡ್ಬಿಟ್ಟು ನೀವು ಈ ಒಂದು ನಂಬರ್ ಪ್ಲೇಟ್ ಅನ್ನ ನೀವು ಆರ್ಡರ್ ಮಾಡ್ಬೋದು. ಸೊ ಓಕೆನಾ, ಪೇ ಮಾಡ್ಬೋದು. ಸೊ ಓಕೆನಾ, ಇವಾಗ ನಾನು ನಿಮಗೆ ಪೇ ಮಾಡಿ ತೋರಿಸ್ತೀನಿ. ಸೊ ಓಕೆನಾ, ನಿಮ್ಮ ಮೊಬೈಲ್ನಲ್ಲಿ ಸ್ಕ್ಯಾನರ್ನ ಓಪನ್ ಮಾಡ್ಕೊಳ್ಳಿ. ಇವಾಗ ಸ್ಕ್ಯಾನ್ ಮಾಡ್ಕೊಂಡಿದ್ದೀನಿ ಪೇಟಿಎಂ ಆ್ಯಪಲ್ಲಿ ಇವಾಗ ಪೇ ಮಾಡ್ತಾ ಇದ್ದೀನಿ. ಸೊ ಓಕೆನಾ, ಸೊ ನೀವು ಕೂಡ ಇದೇ ತರ ಮಾಡ್ಬೋದು ಅಥವಾ ಕಾರ್ಡ್ ಮೂಲಕನೂ ನೀವು ಮಾಡ್ಬೋದು. ಯಾವ ರೀತಿ ನಿಮಗೆ ಸುಲಭ ಆಗುತ್ತೋ ಆ ರೀತಿ ನೀವು ಸೊ ಮಾಡ್ಕೋಬಹುದು. ಸೊ ಇಲ್ಲಿ ಪೇಮೆಂಟ್ ಆಗಿದ ತಕ್ಷಣ ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಓಕೆನಾ, ಇದನ್ನ ನೀವು ಕಾಪಿ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮೊಬೈಲಲ್ಲಿ ಒಂದು ಫೋಟೋ ಇಟ್ಕೊಬಿಡಿ. ಸೊ ಓಕೆನಾ, ಸೊ ಅದಾದ್ಮೇಲೆ ನೆಕ್ಸ್ಟ್ ನಿಮಗೆ ಪೇಮೆಂಟ್ ಆದ್ಮೇಲೆ ನಿಮಗೆ ಒಂದು ರಿಸಿಪ್ಟ್ ಪೇಮೆಂಟ್ ಅಪಾಯಿಂಟ್ಮೆಂಟ್ ಬರುತ್ತೆ. ಸೊ ಓಕೆನಾ, ಈ ರೀತಿ ನಿಮಗೆ ರಿಸಿಪ್ಟ್ ಬರುತ್ತೆ. ಸೊ ಇದನ್ನ ನೀವು ಪ್ರಿಂಟ್ ತಗೋಬಹುದು ಅಥವಾ ನೀವು ಇದನ್ನ ನೀವು ಸ್ಕ್ರೀನ್ ಶಾಟ್ ಕೂಡ ಅಥವಾ ನಿಮ್ಮ ಮೊಬೈಲ್ ಅಲ್ಲಿ ಫೋಟೋನು ಕೂಡ ತಗೋಬಹುದು. ಇಲ್ಲಿ ಅಪಾಯಿಂಟ್ಮೆಂಟ್ಗೆ ಫಿಕ್ಸ್ ಆಗಿರುವಂತಹ ಡೇಟ್ಗೆ ಹೋಗಿ ಅಥವಾ ಟೈಮಿಂಗ್ಗೆ ಹೋಗಿ ನೀವು ಆ ಒಂದು ನಂಬರ್ ಪ್ಲೇಟ್ ಅನ್ನ H S R P number plate ಅನ್ನ ನೀವು ಪಡ್ಕೋಬಹುದು ಸ್ನೇಹಿತರೆ.
ಸೊ ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿದೆ ಒಂದು ಲೈಕ್ ಅನ್ನು ಕೊಡಿ. ಇದೇ ತರ ಹೆಚ್ಚಿನ ವಿಡಿಯೋಸ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ಖಂಡಿತವಾಗ್ಲೂ ಬೇರೆಯವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.